ಆನೇಕಲ್ ತಾಲೂಕಿನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟದ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಸೆಪ್ಟೆಂಬರ್ 15ರಿಂದ 17ರವರೆಗೆ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರವನ್ನು ಆಯೋಜಿಸಲಾಗಿದೆ. 3 ದಿನಗಳ ಕಾಲ ನಡೆಯುವ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರದಲ್ಲಿ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳಿಗೆ ಸಮಾನ ದೃಷ್ಟಿಕೋನ, ಶಿಸ್ತಿನ ಕಾರ್ಯ ವಿಧಾನ ಹಾಗೂ ಸಂವಿಧಾನ ಮೌಲ್ಯಗಳ ಬಗ್ಗೆ ತರಬೇತಿ ನೀಡುವುದು, ಸಂಘಟನೆಗಳ ಜವಾಬ್ದಾರಿ, ಯುವ ನಾಯಕತ್ವ, ಮಹಿಳಾ ಸಬಲೀಕರಣ, ಚಳವಳಿ ಹಾಗೂ ಹೋರಾಟದ ಪ್ರಮುಖ ಘಟ್ಟ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮತ್ತು ಅಧ್ಯಯನ ನಡೆಸಲಾಗುವುದು. ಈ ಕಾರ್ಯಕ್ರಮವನ್ನು ಶ್ರೀಮತಿ ಇಂದಿರಾ ಕೃಷ್ಣಪ್ಪರವರು ಉದ್ಘಾಟಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಚಿಂತಕರು, ಬಂತಿಂಜಿಗಳು, ಹೋರಾಟಗಾರರು, ಲೇಖಕರು, ಸಂಘಟನಾ ತಜ್ಞರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಧ್ಯಯನ ಶಿಬಿರವನ್ನ ಯಶಸ್ವಿಗೊಳಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಮಿತಿ ಸದಸ್ಯರಾದ ಜಿಗಳ ಶ್ರೀರಾಮ್, ಜಿಲ್ಲಾ ಸಂಚಾಲಕರಾದ ಟಿ ಸಂಪಂಗಿರಾಮ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮಾರಗುಂಡನಹಳ್ಳಿ ದಶರಥ್, ಕೋಣನಕುಂಟೆ ಮಂಜುನಾಥ್ ಅಯ್ಯಪ್ಪ, ಜಿಲ್ಲಾ ಸಮಿತಿ ಸದಸ್ಯರಾದ ಬಾಲಯ್ಯ ವಸೀಂ, ತಾಲೂಕು ಸಂಘಟನಾ ಸಂಚಾಲಕ ತಂಗರಾಜ್, ಸದಸ್ಯರಾದ ನಾಗರಾಜ್ ಮತ್ತಿತರರು ಹಾಜರಿದ್ದರು.
ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಆದೇಶದಂತೆ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಮತ್ತು ತಾಲೂಕು ಸಮಿತಿ ಒಳಗೊಂಡಂತೆ ಸುಮಾರು ಒಂದು 200 ಜನ ಸೇರಿ ನಾವು ಒಂದು ಅಧ್ಯಯನ ಶಿಬಿರವನ್ನು ಮಾಡಬೇಕಂತ ರಾಜ್ಯ ಸಮಿತಿ ಆದೇಶದಂತೆ ಮಾಡ್ತಾ ಇದ್ವಿ. ಸ್ಥಳ ಬಂದು ಇದು ಬನ್ನೇರುಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ. ಸ್ನೇಹಿತರೆ, ಏನು ಇವಾಗ ರಾಜ್ಯ ಇದು ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ RSS 100 ವರ್ಷ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 50 ವರ್ಷ, ಅರ್ಧ ಶತಮಾನಗಳಾಗಿವೆ. ಈ ಅರ್ಧ ಶತಮಾನಗಳನ್ನು ಒಳಗೊಂಡು ಏನು ಆಗಿತ್ತು, ಅಸ್ಪೃಶ್ಯತೆಯನ್ನು ನಿರ್ವಹಣೆ ಮಾಡೋದಕ್ಕಾಗಿ, ಹಾಗೆ ಜೀತ ಪದ್ಧತಿ ರದ್ದು ಮಾಡೋದಕ್ಕಾಗಿ, ಆಮೇಲೆ ಭೂಮಿಯ ವಿಚಾರವಾಗಿ, ಈ ಶಿಕ್ಷಣ ವಿಚಾರವಾಗಿ, ಹೀಗೆ ಅನೇಕ ಸಮಸ್ಯೆಗಳನ್ನು ಒಳಗೊಂಡಂತೆ, ಮೂಲಭೂತ ಸಮಸ್ಯೆಗಳನ್ನು ಒಳಗೊಂಡಂತೆ ವಿಚಾರಗಳನ್ನು ಈಗಾಗಲೇ ಕೆಲವೊಂದು ಒಂದು 80% ನಮ್ಮ ರಾಜ್ಯದಲ್ಲಿ ಇದು ಆಗಿದೆ. ನಂತರ ನಾವು 3 ವರ್ಷಗಳಿಗೊಮ್ಮೆ ನಾವು ಒಂದು ಅಧ್ಯಯನ ಶಿಬಿರ ಮಾಡ್ತಾ ಇದ್ವಿ. ನಾವು ಏನ ಮಾಡಿದ್ದೀವಿ, ನಾವು ರಾಜ್ಯದಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಯಾವ ಯಾವ ರೀತಿ ಬಗೆಹರಿಸಿದ್ದೀವಿ ಅನ್ನೋದಕ್ಕಾಗಿ ನಾವು ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಅನೇಕ ವಿಚಾರವಂತರು ಬರ್ತಾ ಇದ್ದಾರೆ. ಸೊ ರಾಜ್ಯದ ಇವಾಗ ಕವಿಗಳು ಬರ್ತಾ ಇದ್ದಾರೆ, ರಾಜ್ಯದ ಕವಿಗಳು, ಇದು ಶಿಕ್ಷಣ ತಜ್ಞರು ಬರ್ತಾ ಇದ್ದಾರೆ, ಮಹಿಳಾ ತಜ್ಞರು ಬರ್ತಾ ಇದ್ದಾರೆ ಮತ್ತು ಸಮಾಜ ಕಲ್ಯಾಣ ವಿಚಾರವಾಗಿ ಇದು ಅಧ್ಯಯನ ಮಾಡಿದಂಥ ಮೇಧಾವಿಗಳು ಸಹ ಬರ್ತಾ ಇದ್ದಾರೆ. ಆ ವಿಚಾರವನ್ನು ಒಳಗೊಂಡೆ 3 ದಿನಗಳ ಅಧ್ಯಯನ ಶಿಬಿರವನ್ನು ನಾವು ಈ ರಂಗನಾಥ ಟೆಂಪಲ್, ಇದು ರಂಗನಾಥ ಕಲ್ಯಾಣ ಮಂಟಪದಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈಗಾಗಲೇ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬರ್ತಾ ಇರುವುದರಿಂದ ನಾವು ಅದನ್ನು ಯಶಸ್ವಿ ಮಾಡ್ಬೇಕಂತ ನಾವು ಕೇಳೋದಕ್ಕೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮೊದಲನೇದಾಗಿ ನನ್ನ ನಮಸ್ಕಾರವನ್ನು ಹೇಳ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ವತಿಯಿಂದ ನಮ್ಮ ರಾಜ್ಯ ನಾಯಕರಾದಂಥ ಮಾವಳ್ಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಪದಾಧಿಕಾರಿಗಳ 3 ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಈ ಬನ್ನೇರುಘಟ್ಟದಲ್ಲಿನ ರಂಗನಾಥ ಕಲ್ಯಾಣ ಮಂಟಪದಲ್ಲಿ 3 ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಮಾವಳ್ಳಿ ಶಂಕರ್ಜಿರವರು ವಹಿಸಿಕೊಳ್ಳಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ದಲಿತ ಚಳುವಳಿಯ ಚೇತನವಾಗಿದ್ದಂಥ ಬಿ ಕೃಷ್ಣಪ್ಪರವರ ಧರ್ಮಪತ್ನಿಯಾದಂಥ ಶ್ರೀಮತಿ ಇಂದಿರಾ ಕೃಷ್ಣಪ್ಪರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯುಳ್ಳಂಥ ಹಾಡುಗಾರರುಗಳು ಮತ್ತು ನಮ್ಮ ರಾಜ್ಯದ ಅನೇಕ ಸಾಹಿತಿಗಳು, ಲೇಖಕರು ಸಹ ಈ ಒಂದು 3 ದಿನಗಳ ಶಿಬಿರದಲ್ಲಿ ನಮ್ಮೊಡನೆ ಇದ್ದು ಅವರ ಒಂದು ವಿಚಾರವನ್ನು ಮಂಡನೆಯನ್ನು ಸಹ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಶಿಬಿರವನ್ನು ಆಯೋಜನೆ ಮಾಡಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಮಾದರಿಯಾದಂಥ ಜನಪರ ಚಳವಳಿಯಾಗಿದ್ದು, ಕಾರ್ಯಕರ್ತರಿಗೆ ಸಂಘಟನೆ ಬಗ್ಗೆ ತಿಳಿಸೋದರ ಜೊತೆಗೆ ಮತ್ತು ಇತಿಹಾಸದವನ್ನು ಚರಿತ್ರೆಯನ್ನು ನಾವು ತಿಳ್ಕೊಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರೋದ್ರಿಂದ ಮತ್ತು ಈ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಯುವ ಜನರ ಒಂದು ನಾಯಕತ್ವ ಯಾವ ರೀತಿ ಪಡ್ಕೋಬೇಕು, ಮತ್ತು ಹೋರಾಟಗಳಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಮತ್ತು ಮಹಿಳಾ ನಾಯಕತ್ವವನ್ನು ಯಾವ ರೀತಿ ಈ ರಾಜ್ಯದಲ್ಲಿ ತಗೊಬೇಕು, ಮತ್ತು ಯಾವ ರೀತಿ ಚಳುವಳಿಯನ್ನು ಮುನ್ನಡೆಸಬೇಕು ಅನ್ನೋ ವಿಚಾರಗಳ ಜೊತೆ ಜೊತೆಗೆ ಹಲವಾರು ಒಂದು 8 ಗೋಷ್ಠಿಗಳನ್ನು ನಾವು ಈ ಒಂದು 3 ದಿನಗಳ ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ಅನೇಕ ಜನಪರ ಚಿಂತಕರು, ಸಾಹಿತಿಗಳು ಭಾಗವಹಿಸ್ತಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ದಿನ ಇಲ್ಲಿ ಈ ಒಂದು ಗೋಷ್ಠಿಯನ್ನು ಕರೆದಿದ್ದೀವಿ, ಪತ್ರಿಕಾಗೋಷ್ಠಿಯನ್ನು. ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರ ಮಿತ್ರರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ನಾನು
ನಿಮಗೆ ಹೇಳಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಅಧ್ಯಯನ ಶಿಬಿರವನ್ನು 15, 16, 17 3 ದಿವಸಗಳ ಕಾಲ ರಾಜ್ಯ ಸಮಿತಿ ಆಯೋಜನೆಯನ್ನು ಮಾಡಿದೆ. ಆ ಒಂದು ಅಧ್ಯಕ್ಷತೆಯನ್ನು, ನೇತೃತ್ವವನ್ನು ಶ್ರೀ ರಾಜ್ಯ ಪ್ರಧಾನ ಈ ಚಳುವಳಿಯ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಅಧ್ಯಯನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಅಧ್ಯಯನ ಶಿಬಿರದ ಉದ್ದೇಶ ಏನಂತ ಹೇಳಿದ್ರೆ, ದಲಿತ ಚಳವಳಿ ಪ್ರಾರಂಭ ಆಗಿ ಇನ್ನೇನು 50 ವರ್ಷಗಳಾಗಿದೆ. ಆ 50 ವರ್ಷಗಳಲ್ಲಿ ಚಳವಳಿ ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿತ್ತು, ಅದು ಅಸ್ಪೃಶ್ಯತೆ ಆಗಿರ್ಬೋದು, ಜಾತೀಯತೆ ಆಗಿರ್ಬೋದು, ಮತ್ತು ಭೂಮಿಯ ಸಮಾನ ಹಂಚಿಕೆ ಆಗಿರ್ಬೋದು, ದೇವದಾಸಿ ಪದ್ಧತಿ ಆಗಿರ್ಬೋದು, ಇಂಥ ಅನೇಕ ಮೂಢನಂಬಿಕೆಗಳ ವಿರುದ್ಧ ಅದು ಹೋರಾಟವನ್ನು ಅನೇಕ ನಮ್ಮ ಹಿರಿಯರು ಅದನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕರಾಗಿರ್ತಕ್ಕಂಥ ಬಿ ಕೃಷ್ಣಪ್ಪನವರ ಹಾದಿಯಾಗಿ ದೇವನೂರು ಮಹಾದೇವರ ಅವರಾಗಿರ್ಬೋದು, ಕವಿಗಳಾಗಿರ್ತಕ್ಕಂಥ ದೇವನೂರು ಮಹಾದೇವರವರಾಗಿರ್ಬೋದು, ಅಥವಾ ಸಿದ್ಧಲಿಂಗಯ್ಯರಾಗಿರ್ಬೋದು, ಇನ್ನೂ ಅನೇಕ ಲೇಖಕರು ಕವಿಗಳು ಕೂಡ ಅದನ್ನು ಯಶಸ್ವಿಯಾಗಿ ಈ ಕರ್ನಾಟಕದ ಜನತೆಗೆ ಅದನ್ನು ಅವರ ಜೀವವನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು ಅದು ದೊಡ್ಡ ಇತಿಹಾಸ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಏನು ಈ ಇತ್ತೀಚೆಗೆ ನಡೆದಿರ್ತಕ್ಕಂಥ ನಮ್ಮ ಒಳ ಮೀಸಲಾತಿ ಆಗಿರ್ಬೋದು, ಆ ಅಷ್ಟು ಸಮುದಾಯಗಳಲ್ಲಿ ಇವತ್ತು ಒಡಕನ್ನು ಉಂಟಾಗಿರ್ತಕ್ಕಂಥ ಮತ್ತೆ ಅದರ ಐಕ್ಯತೆಯನ್ನ ಹೇಗೆ ನಾವು ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಒಂದು ಅಧ್ಯಯನ ಶಿಬಿರದಲ್ಲಿ ಚರ್ಚೆಯನ್ನು ವಿಚಾರ. ಮತ್ತೆ ಅಂಬೇಡ್ಕರ್ ವಾದ, ಸಂವಿಧಾನ, ಜಾತ್ಯತೀತ, ಕೋಮುವಾದ, ಮತ್ತೆ ಅಂಬೇಡ್ಕರ್ ಚಳವಳಿಯಲ್ಲಿ ಮಹಿಳಾ ಪಾತ್ರಗಳ ಏನು, ಮತ್ತೆ ಇವತ್ತು ಉನ್ನತ ಶಿಕ್ಷಣಗಳಲ್ಲಿ ಆಗಿರ್ತಕ್ಕಂಥ ದಲಿತ ವಿದ್ಯಾರ್ಥಿಗಳ ಆತ್ಮಹತ್ಯೆಗಳ ವಿಚಾರ ಆಗಿರ್ಬೋದು, ಅಥವಾ ಸಮಾನ ಪಾಲಕ ಹಂಚಿಕೆಯಲ್ಲಿರ್ಬೋದು, ಇಂಥ ಅನೇಕ ವಿಚಾರಗಳನ್ನ ಇವತ್ತು ಈ ಅಧ್ಯಯನ ಶಿಬಿರದಲ್ಲಿ ಅನೇಕ ಬುದ್ಧಿಜೀವಿಗಳು, ಕವಿಗಳು, ಬರಹಗಾರರು, ಹೋರಾಟಗಾರರು, ಕಲಾವಿದರು, ಹಾಡುಗಾರರು ಇವರೆಲ್ಲ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತೆ ಅಧ್ಯಯನ ಶಿಬಿರದ ವಿವಿಧ ಚರ್ಚೆಗಳನ್ನ, ಮತ್ತೆ ನಮ್ಮ ಮಾರ್ಗ ಏನಿರ್ಬೇಕು, ಮತ್ತೆ ಈಗಿರ್ತಕ್ಕಂಥ ಸಮಸ್ಯೆಗಳನ್ನ ಈಗಾಗಲೇ ಅದು ಅಂದಿನ ಕಾಲಕ್ಕೆ ಬಿ ಕೃಷ್ಣಪ್ಪನವರು ಅದನ್ನ ಸಂಸ್ಥಾಪನೆ ಮಾಡಿದ ನಂತರ ಅದು ಕೇವಲ ಅಸ್ಪೃಶ್ಯತೆ, ದೌರ್ಜನ್ಯ, ಜಾತೀಯತೆ, ಮೌಢ್ಯಗಳ ವಿರುದ್ಧ ಮಾತ್ರ ಅದು ಹೋರಾಟವನ್ನ ಮಾಡ್ತಿತ್ತು. ತದನಂತರ ಅದು ಎಲ್ಲ ಜಾತಿ ಧರ್ಮಗಳು ಕೂಡ ಈ ಯಾವುದೇ ಒಂದು ಸ್ಥಳದಲ್ಲಿ ದೌರ್ಜನ್ಯ, ಯಾವುದೇ ಜಾತಿ ವಿರುದ್ಧ, ಧರ್ಮದ ವಿರುದ್ಧ ಏನಾದರೂ ಮಾಡಿದ್ರೆ ಅಲ್ಲಿ ದಲಿತ ಸಂಘರ್ಷ ಸಮಿತಿ ಆ ಒಂದು ಹೋರಾಟವನ್ನ, ಆ ಒಂದು ದೌರ್ಜನ್ಯವನ್ನ ಖಂಡಿಸ್ತಾ, ಅದು ಆ ಕಾರ್ಯಕ್ರಮಗಳನ್ನ ರೂಪಿಸ್ತಾ, ಅದನ್ನ ಹಿಮ್ಮೆಟ್ಟಿಸ್ತಾ, ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಈ ನಾಡಿಗೆ ಅನೇಕ ಒಂದು ಕಾರ್ಯಕ್ರಮಗಳನ್ನ, ಅದು ಭೂ ಹೋರಾಟಗಳಾಗಿರ್ಬೋದು, ದೌರ್ಜನ್ಯದ ವಿರುದ್ಧ ಹೋರಾಟಗಳಾಗಿರ್ಬೋದು, ಅತ್ಯಾಚಾರದ ವಿರುದ್ಧ ಹೋರಾಟಗಳಾಗಿರ್ಬೋದು, ಅಥವಾ ಸರ್ಕಾರದ ನೀತಿ ನಿಯಮಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನ ದಲಿತ ಸಂಘರ್ಷ ಸಮಿತಿ ಇದುವರೆಗೂ ಅದನ್ನ ರಚನೆ ಮಾಡ್ತಾ, ಪ್ರತಿಪಾದನೆ ಮಾಡ್ತಾ ಬಂದಿರತಕ್ಕಂಥದ್ದು ಈ ಚಳುವಳಿಯ ದೊಡ್ಡ ಇತಿಹಾಸ.
ಸೊ ಹಾಗಾಗಿ ಮತ್ತೆ ಈ ಚಳುವಳಿಯನ್ನ ನಾವು ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ಬೇಕು, ನಾವು ಯಾವ ಸಮಸ್ಯೆಗಳನ್ನ ಎತ್ಕೊಂಡು ಹೋರಾಟವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಈ ಒಂದು ಅಧ್ಯಯನ ಶಿಬಿರದಲ್ಲಿ ತುಂಬಾ ಚರ್ಚೆಗೊಳಪಡ್ತಕ್ಕಂಥ ವಿಷಯವಾಗಿ ಇವತ್ತು ನಾವು ಈ ಅಧ್ಯಯನ ಶಿಬಿರವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ಈ ಅಧ್ಯಯನ ಶಿಬಿರದ ಎಲ್ಲ ಸುಮಾರು 8 ಗೋಷ್ಠಿಗಳಿದಾವೆ. ಅದರಲ್ಲಿ ಶ್ರೀಮತಿ ವಿ ಕೃಷ್ಣಪ್ಪನವರ ಧರ್ಮಪತ್ನಿಯಾಗಿರ್ತಕ್ಕಂಥ ಇಂದಿರಾ ಕೃಷ್ಣಪ್ಪನವರು ಉದ್ಘಾಟನೆಯನ್ನ ಮಾಡ್ತಾರೆ. ಮತ್ತೆ ಅಪ್ಗರ ತಿಮ್ಮರಾಜ್ರವರು, ಸುಬ್ಬು ವಲಿಯಾರವರು, ನಂದಕುಮಾರ್ ಅವರು, ರಗಿ ಬಾಗಿಯವರು, ಇನ್ನ ಆಮೇಲೆ ಅಂತಾರಾಷ್ಟ್ರೀಯ ಹಾಡುಗಾರರಾಗಿರ್ತಕ್ಕಂಥ ಜನ್ನೀರವರು, ಜನಾರ್ದನ್ ಜನ್ನೀರವರು, ಆಮೇಲೆ ಪಿಚ್ಚಳ್ಳಿ ಶ್ರೀನಿವಾಸ್ ಸಾರು, ಇವರೆಲ್ಲ ಸಹ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ವಿಷಯವನ್ನ, ಅಧ್ಯಯನ ಶಿಬಿರದ ವಿಚಾರವನ್ನ ನೀವು ಎಲ್ಲ ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ನೀವು ನಮಗೆ ಹೆಚ್ಚು ಪ್ರಸಾರವನ್ನ ಮಾಡಿ ಈ ಚಳುವಳಿಯನ್ನ ಈ ಕರ್ನಾಟಕಕ್ಕೆ ಮತ್ತಷ್ಟು ನಾವು ಹೋರಾಟವನ್ನ ಮಾಡೋದಕ್ಕೆ ಪ್ರೇರಣೆಯಾಗಿ ನೀವೆಲ್ಲ ಕೂಡ ಹೆಚ್ಚು ಪ್ರಚಾರವನ್ನ ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ.
ಬಂಧುಗಳೇ, ಏನಿ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರ ಒಂದು ವಿಚಾರನ ಇಟ್ಕೊಂಡು ಇವತ್ತು ದಿನ ಪತ್ರಿಕೆ ವರದಿ ಮಾಡಬೇಕು ಅಂತ ರಾಜನಾಯಕರ ಆದೇಶ ಆಗಿದೆ. ಹಾಗಾಗಿ ದಿನಾಂಕ 15, 16, 17 ಸೋಮವಾರ, ಮಂಗಳವಾರ, ಬುಧವಾರ ಈ ಒಂದು ರಾಜ್ಯ ಮಟ್ಟದ ಒಂದು ಶಿಬಿರವನ್ನು ಬನ್ನೇರುಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಆಗಿದೆ. ಈಗಾಗಲೇ ಸುಮಾರು ಎಲ್ಲ ನಮ್ಮ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇರುವಂತ ಪದಾಧಿಕಾರಿಗಳು, ವಿಭಾಗೀಯ ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳು ಈ ಒಂದು ಅಧ್ಯಯನ ಶಿಬಿರಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ನಮ್ಮ ರಾಜ್ಯ ನಾಯಕರು ಮುನ್ನಾಳುತ್ವದಿಂದ ಈ ಒಂದು ಅಧ್ಯಯನ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾವು ವೇದಿಕೆ ಮೇಲಿರುವಂತಹ ನಮ್ಮ ರಾಜ್ಯದ ನಾಯಕರುಗಳು ಹಾಗೂ ಜಿಲ್ಲಾ ನಾಯಕರುಗಳು ಹಾಗೂ ತಾಲೂಕು ನಾಯಕರುಗಳು ಈಗಾಗಲೇ ಹೆಚ್ಚೆಚ್ಚು ಈ ಶಿಬಿರದ ಬಗ್ಗೆ ತಮ್ಮ ಮುಂದೆ ವರದಿ ಮಂಡನೆ ಮಾಡಿದ್ದಾರೆ. ಬಂಧುಗಳೇ, ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಂದ್ರೆ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಇರುವಂತ ಒಂದು ದಲಿತ ಸಂಘಟನೆ ಅಂತ ಹೇಳಿದ್ರು ತಪ್ಪಾಗ್ಲಾರದು. ಯಾಕಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಭದ್ರಾವತಿ ಭಾಗದಲ್ಲಿ ಮೊಟ್ಟ ಮೊದಲನೇ 70ರ ದಶಕದಲ್ಲಿ ಈ ಚಳುವಳಿಯನ್ನ ಕಡಿದಂತ ಸಂಘಟನೆ. ಅವರ ನಂತರ ಶ್ರೀಯುತ ಮಾವಳ್ಳಿ ಶಂಕರ್ಜಿ ಸಾಹೇಬರು ಈ ಒಂದು ಚಳುವಳಿನ ಇಡೀ ರಾಜ್ಯದ ಮಟ್ಟಿಗೆ ಸಕಾರವಾಗಿ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಸಮುದಾಯದ ಜನ ಶೋಷಣೆಗಳಿಗೆ, ದೌರ್ಜನ್ಯಗಳಿಗೆ ಹಾಗೂ ಸರ್ಕಾರದ ಯೋಜನೆಗಳನ್ನ ಪಡೆಯೋದ್ರಲ್ಲಿ ವಿಫಲರಾಗಿದ್ದಾರೆ. ಅದರಿಂದ ನಮ್ಮ ಸಮುದಾಯದವರಿಗೆ ಸಂವಿಧಾನ ಅಡಿಯಲ್ಲಿ ಇರುವಂತ ಸಿಗುವಂತ ಹಕ್ಕುಗಳನ್ನ, ನ್ಯಾಯಗಳನ್ನ, ಸರ್ಕಾರದ ಯೋಜನೆಗಳನ್ನ ಅವರಿಗೆ ಒದಗಿಸ್ಕೊಡ್ಬೇಕು. ಹಾಗಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಬರೆದಂತ ಒಂದು ಸಂವಿಧಾನ ಅಡಿಯಲ್ಲಿ ಸ್ವಾಭಿಮಾನ, ಸಮಾನತೆ, ಹೋರಾಟ, ಶಿಕ್ಷಣ ಅಂತ ಏನು ಒಂದು ಅಜೆಂಡಗಳನ್ನ ಇಟ್ಕೊಂಡಿದ್ದೀರಿ, ಆ ಒಂದು ಮಾನದಂಡಗಳನ್ನ ಮಾರ್ಗದರ್ಶನದಲ್ಲಿ ನಮ್ಮ ಮಾವಳ್ಳಿ ಶಂಕರಣ್ಣವರ ನೇತೃತ್ವದಲ್ಲಿ ಸರ್ಕಾರದ ಮಟ್ಟಿಗೆ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, JDS ಯಾವುದೇ ಸರ್ಕಾರಗಳು ಬಂದರೂ ಸರ್ಕಾರದ ಮಟ್ಟಿಗೆ ಹೋರಾಟ ಮಾಡಿ ನಮ್ಮ ದಲಿತ ಸಮುದಾಯದವರಿಗೆ ನ್ಯಾಯ ಕೊಡುವಂತ ಕೆಲಸನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗ ಅವರು 24x7 ರಾಜ್ಯದ 31 ಜಿಲ್ಲೆಯಲ್ಲೂ ಅವರು ಸಮಸ್ಯೆಗಳನ್ನ, ನಮ್ಮ ಸಮುದಾಯದ ಸಮಸ್ಯೆಗಳನ್ನ ಅವ್ರ ಹಾಲನೆ ಪಾಲನೆ ಮಾಡಿಕೊಂಡು ಒಂದು 4 ದಿನ ಬೆಂಗಳೂರು ನಗರದಲ್ಲಿ ಇದ್ರೆ ಇನ್ನು ಉಳಿದಂಥ ದಿನ ನಾನಾ ರೀತಿ ಜಿಲ್ಲೆಗಳಲ್ಲಿ ಹೋರಾಟಗಳು, ಸಮಾವೇಶಗಳು, ಶಿಬಿರಗಳು ಅಂತ ಹಮ್ಮಿಕೊಂಡು ಅವರು ಸರಿಯಾದ ರೀತಿಯಲ್ಲಿ ಊಟನೂ ಮಾಡ್ತಾ ಇಲ್ಲ, ನಿದ್ದೆನೂ ಮಾಡ್ತಾ ಇಲ್ಲ, ಆರೋಗ್ಯದ ಕಡೆನೂ ಅವರು ಗಮನನೂ ಹರಿಸ್ತಾ ಇಲ್ಲ. ಆ ರೀತಿ ನಮ್ಮ ಸಮುದಾಯದ ಪರವಾಗಿ ಅವರು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಈ ದಿನ ಈ ಶಿಬಿರ ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ನಮ್ಮ ನಾಯಕರು ಹೇಳಿದ್ರು, RSSಗೆ 100 ವರ್ಷ, DSSಗೆ 50 ವರ್ಷ ಅಂತ. ನಿಜ ಅದು. RSS versus DSS ಅಂತ ಒಂದು ಹೋರಾಟ ಇವತ್ತು ಬಂದ್ಬಿಟ್ಟಿದೆ. ಯಾಕಂದ್ರೆ ಇವತ್ತು ಜಾತಿ ಧರ್ಮಗಳ ಮೇಲೆ ಹೋರಾಟಗಳು ಮಾಡಿಕೊಂಡು ಸಮುದಾಯಗಳನ್ನ ಎತ್ಕಟ್ಟಿ ಅವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತ ಇವತ್ತಿನ ಕಾಲಘಟ್ಟದಲ್ಲಿ ರಾಜಕೀಯ ಇವತ್ತು ಒಂದೊಂದು ಸಂಘ ಸಂಸ್ಥೆಗಳು ಒಂದೊಂದು ರಾಜಕೀಯ ಪಕ್ಷಕ್ಕೆ ಸೀಮಿತ ಆಗ್ಬಿಟ್ಟಿದೆ. ಅದರಿಂದ ಇವತ್ತು ಬಾಬಾ ಸಾಹೇಬರು ಹೇಳ್ಕೊಟ್ಟಂಥದ್ದು ಹಾಗೂ ಮಾವಳ್ಳಿ ಶಂಕರಣ್ಣರು ಅವರ ಕನಸುಗಳು, ಆಲೋಚನೆಗಳು ಏನಿದೆ, ಹೋರಾಟದಿಂದ ಮಾತ್ರ ನಮ್ಮ ಹಕ್ಕು ಪಡೆಯಕ್ಕೆ ಸಾಧ್ಯ. ಅದರಿಂದ ಯಾವುದೇ ರಾಜಕೀಯ ಪಕ್ಷಗಳಿಂದ ನಮ್ಮ ಹಕ್ಕನ್ನ ಸಿಗಲ್ಲ. ಅದರಿಂದ ಬಾಬಾ ಸಾಹೇಬರು ಬರೆದಂತ ಸಂವಿಧಾನ ಎಲ್ಲಿವರೆಗೂ ಇರುತ್ತೋ ಅಲ್ಲಿ ಗಂಟ ನಮ್ಮ ಹಕ್ಕನ್ನು ಪಡೆಯಕ್ಕೆ ಮಾತ್ರ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೆ ಈ ದಿನ 15, 16, 17 ಈ ಶಿಬಿರವನ್ನು ಒಂದು 3 ದಿನ ಒಂದು ನಮಗೆ ಅವರಿಗೆ ಅರಿವು ಮೂಡಿಸುವಂಥದ್ದು, ನಮ್ಮ ಸಮುದಾಯದ ಒಂದು ಕಾರ್ಯಕರ್ತರಿಗೆ, ಜನಗಳಿಗೆ ಅವರಿಗೆ ಅರಿವು ಮೂಡಿಸಿ ಒಂದು ನಮ್ಮ ಹೋರಾಟ ಚಳುವಳಿ ಇದ್ರೆ ಮಾತ್ರ ನಮ್ಮ ಹಕ್ಕುಗಳನ್ನ ಪಡೆಯಕ್ಕಾಗೋದು, ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ ಅನ್ನೋ ಒಂದು ತಿಳಿಸೋದಕ್ಕೋಸ್ಕರ ಈ ಒಂದು ಅಧ್ಯಯನ ಶಿಬಿರ ಏರ್ಪಟ್ಟಾಗಿದೆ. ಅದರಿಂದ ಈ ದಿನ ತಾವೆಲ್ಲರೂ ಈ ಒಂದು ಪತ್ರಿಕೆ ಮಾಧ್ಯಮದವರು ಬಂದಿದ್ದೀರಿ. ನೀವು ಹೆಚ್ಚು ಹೆಚ್ಚು ಈ ಒಂದು ಪತ್ರಿಕಾಗೋಷ್ಠಿಯನ್ನ ನೀವು ಪ್ರಚಾರ ಮಾಡಬೇಕು. ಈ ನಮ್ಮ ಇಡೀ ರಾಜ್ಯಾದ್ಯಂತ ಇರುವಂತ ಎಲ್ಲಾ ನಮ್ಮ ಶೋಷಿತ ಸಮುದಾಯದವರಿಗೆ ನೀವು ತಿಳಿಸ್ಕೊಡ್ಬೇಕು ಅಂತ ಈ ಪತ್ರಿಕಾ ಮಾಧ್ಯಮದವರಿಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಆಡೋದಕ್ಕೆ ತಾವೆಲ್ಲ ಅವಕಾಶ ಕೊಟ್ಟಂತ ನಮ್ಗೆ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಭೀಮ್.